ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ನೋಡಿ, ಇವತ್ತಿನ ವಿಡಿಯೋ ಬಂದು ನಂಬಿಕೆ ದ್ರೋಹ ಮಾಡಿದವರಿಗೆ ನಮ್ಮ ಒಂದು ಬೆಲೆ ತಿಳಿಬೇಕು ಅಂತ ಅಂದರೆ ಏನು ಮಾಡಬೇಕು ಅಂತ ಆ ಟಾಪಿಕನ್ನು ಇಟ್ಕೊಂಡು ನಾನು ಇವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನಂಬಿಕೆ ದ್ರೋಹ ಅಂತ ಅಂದರೆ ಏನು? ಅವರ ಮೇಲೆ ನಾವು ತುಂಬ ನಂಬಿಕೆ ಇಟ್ಟಿರ್ತೀವಿ. ಹಾಗಾಗಿ ಅವರು ಅದನ್ನು ಉಳಿಸ್ಕೊಳ್ಳದೆ ಇರುವಾಗ ನಮಗೆ ಎಷ್ಟು ನೋವಾಗುತ್ತೆ ಅನ್ನೋದು ಅವರಿಗೆ ಗೊತ್ತಿರಲ್ಲ. ಆ ನಂಬಿಕೆನ ಅವರು ಉಳಿಸ್ಕೊಳ್ಳದೆ ಇದ್ದಾಗ ನಾವು ಏನೇ ಇರಲಿ, ಅದು ನಾವು ಬೇರೆದವ್ರಿಗೆ ಕೆಟ್ಟದ್ದಾಗಿ ಇದ್ರೂ ಪರವಾಗಿಲ್ಲ, ಅವರಿಗೆ ನಾವು ಎಷ್ಟೇ ಕೆಟ್ಟವರಾಗಿ ಕಂಡ್ರೂ ಸಹ ನಾವು ಈ ನಮ್ಮತನವನ್ನು ಬಿಟ್ಕೊಡ್ಬಾರ್ದು. ನಮ್ಮತನವನ್ನು ಅಂದರೆ ನಮ್ಮದು ಒಂದು ಕ್ಯಾರೆಕ್ಟರ್ ಇರುತ್ತೆ, ಅದನ್ನು ನಾವು ಬಿಟ್ಕೊಡ್ಬಾರ್ದು. ನೋಡಿ, ಅವರಿಗೆ ನಾವು ಕೆಟ್ಟವರಾಗಿ ಕಂಡ್ರೂ ಪರವಾಗಿಲ್ಲ, ನಮಗೆ ನಾವು ಒಳ್ಳೆಯವರಾಗಿದ್ದರೆ ಸಾಕು. It means ನಾವು ನಮ್ಮತನವನ್ನು ಅವ್ರ ಮುಂದೆ ತೋರಿಸ್ಕೊಂಡು ನಾನು ಹಾಗೆ ನೀನು ಹೀಗೆ ಅಂತ ಆ ಥರ ಎಲ್ಲ ನಾಟಕ ಮಾಡಿಕೊಂಡು ಆ ಥರ ಎಲ್ಲ ಇರೋದು ನಮಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ಪ್ರಾಮಾಣಿಕತೆಯಿಂದ ನಾವು ಇದ್ದೀವಿ ಅಂತ ನಮ್ಮ ಮನಸ್ಸಿಗೆ ಗೊತ್ತಿದ್ದರೆ ಸಾಕು, ಅದನ್ನು ನಾವು ಅವರಿಗೆ ತಿಳಿಸುವಂಥ ಒಂದು ಅವಶ್ಯಕತೆ ಇರೋದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಈ ಜೀವನ ನಮ್ಮದಿರುತ್ತೆ, ಈ ಟೈಮ್ ಕೂಡ ನಮ್ಮದಿರುತ್ತೆ. ಈ ಟೈಮನ್ನು ನಮ್ಮ ಟೈಮು ನಮಗೆ, ಅವ್ರ ಟೈಮು ಅವ್ರಿಗೆ, ನಮ್ಮ ಜೀವನ ನಮಗೆ, ಅವ್ರ ಜೀವನ ಅವರಿಗೆ. ಸೊ ಹಾಗಾಗಿ ಇಲ್ಲಿ ನಾವು ಬೇರೆಯವ್ರಿಗೆ ಒಳ್ಳೆಯವರಾಗಬೇಕು ಅಂತ ಅನ್ನೋದು ಏನಿಲ್ಲ. ಯಾಕಂತಂದರೆ ಕೆಲವರಿಗೆ ಒಳ್ಳೆಯವರಿದ್ದರೆ ಇನ್ನು ಕೆಲವರಿಗೆ ನಾವು ಒಳ್ಳೆಯವ್ರು ಇರೋಕ್ಕಾಗಲ್ಲ. ಎಲ್ರಿಗೂ ಒಳ್ಳೆಯವರಾಗ್ತೀವಿ ಅಂದರೆ ಅದು ಸಾಧ್ಯ ಇಲ್ಲ, ಎಂದಿಗೂ ಸಾಧ್ಯ ಇಲ್ಲ. ಹಾಗಾಗಿ ನಮಗೆ ನಾವು ಒಳ್ಳೆಯವರಿದ್ದರೆ ಸಾಕು ಅಂತ ನಾನು ಅನ್ಕೋತೀನಿ. ಅದು ನಮಗೆ ನಂಬಿಕೆ ದ್ರೋಹ ಮಾಡಿದ್ದೀವಿ ಅಂತ ನಮಗೆ ಅನಿಸಲ್ಲ. ಸೊ ನಂಬಿಕೆ ದ್ರೋಹ ಮಾಡಿದವರು ಏನಾದರೂ ಅಂದ್ಕೊಳ್ಳಿ, ಅವರು ಅವ್ರ ಪಾಡಿಗೆ ಅವರಿಗೆ ಬಿಟ್ಟು ಬಿಡೋಣ, ಅವ್ರ ವಿಷಯ ನಮಗೆ ಬೇಡ. ಸೊ ನಮ್ಮದು ಏನಂತಂದರೆ ಈ ಸಮಯ ಮತ್ತು ಹಣ, ಆಸ್ತಿ ಮತ್ತು ಇದು ನಮ್ಮ ದೇಹ ಅನ್ನೋದು ಎಲ್ಲ ಸಮಯದಲ್ಲೂ ನಮ್ಮ ಜೊತೆ ಇರೋದಿಲ್ಲ. ಹಣ ಅನ್ನೋದು ನಮ್ಮ ಜೊತೆ ಶಾಶ್ವತವಾಗಿ ಇರುತ್ತಾ ಇಲ್ಲ. ನಮ್ಮ ದೇಹ ಯಾವಾಗ ಬಿಟ್ಟು ಹೋಗುತ್ತೆ ನಮ್ಗೆ ಗೊತ್ತಿಲ್ಲ ಅಲ್ವಾ? ಆಸ್ತಿ ಕೂಡ ಯಾವಾಗ ಬಿಟ್ಟು ಹೋಗುತ್ತೆ ಗೊತ್ತಿಲ್ಲ. ಸೊ ಈ ನಂಬಿಕೆ ಅನ್ನೋದು ನಮ್ಮನ್ನು ಬಿಟ್ಟು ಹೋಗಲ್ಲ, ಯಾವತ್ತೂ ನಂಬಿಕೆ ಬಿಟ್ಟು ಹೋಗಲ್ಲ. ಸೊ ಹಾಗಾಗಿ ಒಂದು ಈ ಇಂಪಾರ್ಟೆಂಟ್ ಟಾಪಿಕ್ ನಾನು ಅದಕ್ಕೆ ಮಾತಾಡ್ತಾ ಇರೋದು, ನಂಬಿಕೆಯನ್ನು ಇಟ್ಕೊಂಡು ಅದನ್ನು ಉಳಿಸ್ಕೊಂಡು ಹೋಗಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಏನು ಅಂತಂದರೆ, ಇವಾಗ ನಾವು ತವೆ ಅಂತಾರೆ ಗೊತ್ತಾ, ಹಂಚು. ಆ ಹಂಚು ಬಿಸಿ ಮಾಡಿರ್ತೀವಿ ಅಂದರೆ ಏನಾದರೂ ನಾವು ಚಪಾತಿನೋ ರೊಟ್ಟಿ ಮಾಡುವಾಗ ಅದು ಬಿಸಿ ಆಗಿರುತ್ತೆ. ಆವಾಗ ಒಂದು ಡ್ರಾಪ್ ನಾವು ನೀರು ಹಾಕಿದರೆ ಅದು ಅಲ್ಲಿ ಇರಲ್ಲ ಅಲ್ವಾ? ಅದೇ ನೀರು ನಾವು ಒಂದು ಎಲೆ ಮೇಲೆ ಹಾಕಿದರೆ ಅದು ನಮಗೆ ಶೈನಿಂಗ್ ಆಗಿ ಹೊಳೆಯುತ್ತೆ ಅಲ್ವಾ? ಇದು ಒಂದು ಎಕ್ಸಾಂಪಲ್, ನೀವು ಅರ್ಥ ಮಾಡ್ಕೊಳ್ಳಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ.
ನೋಡಿ, ಇದೇ ಎಕ್ಸಾಂಪಲ್ ಯಾಕೆ ತಗೊಂಡೆ ಅಂತ ಅಂದರೆ, ನಾವು ಯಾರ ಜೊತೆ ನಾವು ಸಂಘ ಮಾಡ್ತೀವಿ, ಯಾರ ಜೊತೆ ನಾವು ಫ್ರೆಂಡ್ಶಿಪ್ ಮಾಡ್ತೀವಿ, ನಾವು ಅದೇ ಥರ ಆಗ್ತೀವಿ. ಅರ್ಥ ಆಯ್ತಾ? ಅದೇ ಥರ ಆಗಬಾರ್ದು ಅಂತ ಅಂದರೆ ನಾವು ಮೊದಲು ಪ್ರಾಮಾಣಿಕತೆಯಿಂದ ಇರೋದನ್ನು ಕಲಿಬೇಕು. ನಂಬಿಕೆ ದ್ರೋಹ ಮಾಡದೇ ಇರಬೇಕು. ಯಾರಿಗೂ ನಂಬಿಕೆ ದ್ರೋಹ ಮಾಡಬಾರ್ದು, ಆಯಿತಾ? ಅದೇ ಥರ ನೋಡಿ, ಇವಾಗ ನಾವು ಕೆಟ್ಟೋರ ಜೊತೆ ಇದ್ದರೆ ಕೆಟ್ಟೋರೇ ಆಗ್ತೀವಿ. ಅಂದರೆ ನಮಗೆ ಅವರು ಕರೆಕ್ಟ್ ಅನಿಸಿರ್ತಾರೆ. ಒಳ್ಳೆಯವ್ರ ಜೊತೆ ಇದ್ದರೆ ಒಳ್ಳೆಯವರು ಥರ ಇರ್ತೀವಿ ನಾವು. ಬಟ್ ಎರಡೂ ಕಡೆ ಇರಬಾರ್ದು ಅಂತ ನನ್ನ ಅನಿಸಿಕೆ. ಅಂದರೆ ನಂಬಿಕೆ ದ್ರೋಹ ಮಾಡ್ದಂಗೆ ಆಗುತ್ತೆ ಇದು ನೀವು, ಅಲ್ವಾ? ನಾವು ಯಾವ ಥರ ಹೋಗುತ್ತೋ ಆ ಥರ ಇದು ಲೈಫ್ ಕೂಡ ಹಾಗೆ. ನಾವು ಹೆಂಗೆ ನೋಡ್ತೀವೋ ಹಂಗೆ ಕಾಣ್ತಾರೆ. ನಾನು ಎಷ್ಟೋ ಸಲ ಹೇಳಿದ್ದೀನಿ, ನಾವು ಚೆನ್ನಾಗಿ ಅವರು ನಮಗೆ ಒಳ್ಳೆಯವರು ಇದ್ದಾರೆಪ್ಪ ಅಂತ ಅಂದ್ಕೊಂಡ್ರೆ ಅವರು ಒಳ್ಳೆಯವರು ಇರ್ತಾರೆ. ಅವರನ್ನು ನೀವು ಬೇರೆ ದೃಷ್ಟಿಯಲ್ಲಿ ಕೆಟ್ಟವರು ಅಂತ ಅಂದ್ಕೊಂಡ್ರೆ ಅವರು ನಿಮ್ಮ ಕಣ್ಣಲ್ಲಿ ಮಾತ್ರ ಕೆಟ್ಟವರಾಗಿ ಕಾಣಿಸ್ತಾರೆ, ಎಲ್ಲರ ಕಣ್ಣಲ್ಲೂ ಕೆಟ್ಟವರಾಗಿ ಕಾಣಿಸಲ್ಲ. ಅರ್ಥ ಆಯಿತು ಅಂತ ಅನ್ಕೋತೀನಿ. ಬಟ್ ಈ ವಿಡಿಯೋನ ನಾನು ಯಾಕೆ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಡೈಲಿ ಒಂದು ಟಾಪಿಕ್ ತೊಗೊಂಡು ನಾನು ಮಾತಾಡ್ತಾ ಇದ್ದೀನಿ. ಯಾಕಂತಂದರೆ ಇವೆಲ್ಲ ಲೈಫ್ನಲ್ಲಿ ಆಗುವಂತಹ ಅನುಭವಗಳು. ಸೊ ಹಾಗಾಗಿ ನಾನು ದಿನ ಒಂದೊಂದು ಟಾಪಿಕ್ ಈ ಥರ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ಯಾರೋ ಬೇಜಾರಾಗುವಂಥದ್ದು ಏನೂ ಇಲ್ಲ ಇಲ್ಲಿ. ಎಲ್ಲರೂ ನಮ್ಮವರೇ, ಎಲ್ಲರೂ ಒಳ್ಳೆಯವರೇ ಅಂತ ನಾವು ಭಾವಿಸಿರ್ತೀವಿ. ನಂಬಿಕೆಗೆ ಒಂದು ಪೆಟ್ಟು ಬಿದ್ದಾಗ ಆಗುವ ನೋವು ಏನಿದೆ ಅನ್ನೋದು ಅದು ನಂಬಿಕೆ ದ್ರೋಹ ಮಾಡಿದವ್ರಿಗೆ ಗೊತ್ತಿರಲ್ಲ. ಯಾಕೆ ಅಂತಂದರೆ ಅವರು ಅವರೇ ಇದರಲ್ಲೇ ಮುಳುಗಿರ್ತಾರೆ. ಅವರು ನಾನೇ ಸರಿ, ನಾನೇ ಸರಿ, ನಾನೇ ಸರಿ ಅಂತ ಮುಳುಗಿರ್ತಾರೆ. ಸೊ ನಮ್ಮ ಪ್ರಾಮಾಣಿಕತೆ ನಮ್ಮಲ್ಲಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಪ್ರಾಮಾಣಿಕತೆ ನಿಮ್ಮ ಹತ್ರ ಬಿಟ್ಕೊಟ್ಟಿದ್ದು ಅದು ಬಂದ್ಬಿಟ್ಟು ನನ್ನ ಹತ್ರ ಹೇಳು ಅಂತ ನಾನು ಹೇಳಲ್ಲ. ನನ್ನ ಪ್ರಾಮಾಣಿಕತೆ ನನಗೆ ಇರಲಿ. ನಾನು ಯಾರಿಗೋಸ್ಕರನೂ ನನ್ನ ಲೈಫಲ್ಲಿ ನಾನು ಚೇಂಜ್ ಆಗಲ್ಲ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂತಂದರೆ ನಾನು ನೆವರ್, ಇವತ್ತಲ್ಲ ನಾಳೆ ಅಲ್ಲ, ಇನ್ನು ಮುಂದೇನೂ ಅಲ್ಲ, ನಾನು ಚೇಂಜ್ ಆಗಲ್ಲ. ಯಾಕಂತಂದರೆ ನನಗೆ ನಂಬಿಕೆ ದ್ರೋಹ ಮಾಡಿಕೊಂಡು ಒಳಗೊಂದು ಹೊರಗೊಂದು ಇರೋದು ನನಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ನಾನು ಆ ನಂಬಿಕೆ ದ್ರೋಹನ ಯಾರಿಗೂ ಮಾಡಲ್ಲ. ಈ ಟಾಪಿಕನ್ನು ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ ನನಗೆ ನೋವು ಆಗಿದೆ. ಎಲ್ಲರಿಗೂ ಒಂದು ಮನಸ್ಸಿರುತ್ತೆ ರೀ, ಅರ್ಥ ಮಾಡ್ಕೋಬೇಕು. ಮನಸ್ಸು ಅನ್ನೋದು ಒಬ್ರಿಗೆ ಇರಲ್ಲ. ಎಷ್ಟು ಕಟಕರು ಇದ್ದಾರೆ ಅಂದರೂ ಒಂದು ಮನಸ್ಸಿರುತ್ತೆ ಅವರಿಗೆ. ಇವಾಗ ಒಂದೇನೋ ಒಂದು ಶಾಪ್ ಇರುತ್ತೆ, ಒಂದು ಚಿಕನ್ ಸೆಂಟರ್ ಇರುತ್ತೆ. ಅವರು ಒಂದು ಪ್ರಾಣಿನ ಕೊಲೆ ಮಾಡ್ತಾರೆ. ಕೊಲೆ ಮಾಡ್ತಾರೆ, it means ಅದು ವರ್ಕ್. ಅದು ನಾವು ಹಾಗೆಲ್ಲ ಹೇಳೋಕ್ಕಾಗಲ್ಲ, ಅದು ವರ್ಕ್ ಅಲ್ವಾ? ಆ ಕೆಲಸಕ್ಕೆ ನಾವು ಅಡ್ಡಿ ಆಗಬಾರ್ದು, ಅದು ಅವ್ರ ಜಾಬ್ ಅಲ್ವಾ? ಹಾಗೆ ನಾವು ಸಹ ಅವ್ರ ಜಾಬಿಗೆ ಅಯ್ಯೋ ಎಷ್ಟು ಇವನು ಈ ಥರ ಮಾಡ್ತಾನೆ ಅಂತ ಅನ್ಬಾರ್ದು. ಯಾಕಂದರೆ ಅದು ಅವ್ರ ಕರ್ತವ್ಯ. ಹಾಗಾಗಿ ಅವರಿಗೆ ಮನಸ್ಸಿಲ್ಲ ಅಂತ ಅಲ್ಲ, ಅವರಿಗೂ ಒಂದು ಮನಸ್ಸಿರುತ್ತೆ ಅಲ್ವಾ? ಆ ಕೆಲಸನೇ ಅವ್ರದ್ದು ಅದು. ಇವಾಗ ನಮ್ಮದು ಹೆಂಗೆ ಅಂದರೆ ಡೈರೆಕ್ಟಾಗಿ ಮಾತಾಡ್ತೀವಿ. ಅದನ್ನೇ ನೀವು ನಾವು ಕೆಟ್ಟ ಅನ್ನೋ ಥರ ನೋಡಿದರೆ ನಿಜವಾಗ್ಲೂ ನಾವು ಕೆಟ್ಟವರಾಗಿ ಕಾಣ್ತೀವಿ, ಓಕೆನಾ? ಅದನ್ನು ಪಾಸಿಟಿವ್ ವೇನಲ್ಲಿ ತಗೊಳ್ಳಿ. ಯಾಕೆ ತಗೊಳ್ಳಲ್ಲ ನೀವು ಪಾಸಿಟಿವ್ ವೇನಲ್ಲಿ? ಹೌದಪ್ಪ, ಇವ್ರು ಇರೋದೇ ಹಿಂಗೆ, ಡೈರೆಕ್ಟಾಗಿ ಮಾತಾಡ್ತಾರೆ, ಆದರೆ ನಿಜ ಮಾತಾಡ್ತಾರೆ ಅನ್ನೋದು ಯಾಕೆ ಅರ್ಥ ಆಗಲ್ಲ? ಡೈರೆಕ್ಟಾಗಿ ಮಾತಾಡ್ತಾರೆ, ಹರ್ಟ್ ಆಗುತ್ತೆ, ಓಕೆ, ನಿಜ ಮಾತಾಡ್ತೀವಿ ಅಲ್ವಾ? ತಪ್ಪೇನಾದರೂ ಮಾತಾಡ್ತೀವಾ? ಇಲ್ಲ.
ನಿಮ್ಗೆ ಹೆಂಗೆ ಮನಸ್ಸಿರುತ್ತೋ ನಮಗೂ ಹಾಗೆ ಒಂದು ಮನಸ್ಸಿರುತ್ತೆ. ನಿಮ್ಗಿಂತ ಜಾಸ್ತಿ ನಮಗೆ ಮನಸ್ಸಿರುತ್ತೆ. ಡೈರೆಕ್ಟಾಗಿ ಮಾತಾಡಿದ್ದೀವಿ ಅಂದ ತಕ್ಷಣ ನಮಗೆ ನೋವೇ ಇರಲ್ಲ ಅಂತಲ್ಲ, ನಮಗೂ ನೋವಿರುತ್ತೆ. ಆದರೆ ನಾವು ತೋರಿಸ್ಕೊಳ್ಳಲ್ಲ, ನಮಗೆ ಅದರ ಅವಶ್ಯಕತೆ ಇಲ್ಲ ತೋರಿಸ್ಕೊಂಡು ನಾಟಕ ಮಾಡಿಕೊಂಡು ಬದುಕೋದು. ನಮಗೆ ಆ ಥರ ಎಲ್ಲ ತೋರಿಸ್ಕೊಂಡು ನಾಟಕ ಮಾಡಿಕೊಂಡು ಬದುಕೋ ಹಾಗಿದ್ದಿದ್ರೆ ನನಗೆ ಇವತ್ತು ತುಂಬ ಜನ ಇರ್ತಾಯಿದ್ರು. ನನಗೆ ಯಾಕೆ ಅಷ್ಟು ನನಗೆ ಫ್ರೆಂಡ್ಶಿಪ್ ಇದ್ದಾರೆ ಇಲ್ಲ ಅಂತಲ್ಲ, ನನಗೆ ಅಂಥವು ಫ್ರೆಂಡ್ಶಿಪ್ ಬೇಡ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಫಾರ್ಮಾಲಿಟಿ ಮಾಡೋರು ಬೇಡ ನನಗೆ, ಆಯಿತಾ? ರಿಯಾಲಿಟಿ ಬೇಕು ನನಗೆ, ಮನಸ್ಸಿಂದ ಫ್ರೆಂಡ್ಶಿಪ್ ಇರಬೇಕು. ಹೌದು, ಇವಾಗ ಬಂದುಬಿಟ್ಟು ಹಾಗೆ ಹೀಗೆ ಅದು ಬೇಡ ನನಗೆ. ಫ್ರೆಂಡ್ಶಿಪ್ ಒಳ್ಳೆ ಫ್ರೆಂಡ್ಶಿಪ್ ಇದ್ದರೆ ಸಾಕು, ಓಕೆನಾ? ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡಿಕೊಂಡು ಜೀವನ ಮಾಡಿ. ನಿಮಗೂ ಒಂದು ಜೀವನ ಇದೆ, ನನಗೂ ಒಂದು ಜೀವನ ಇದೆ. ಮತ್ತು ಎಲ್ರಿಗೂ ಒಂದೊಂದು ಥರ ಅವ್ರದ್ದೇ ಆದಂಥ ಒಂದು ಲೈಫ್ ಸ್ಟೈಲ್ ಚೇಂಜ್ ಇರುತ್ತೆ. ಎಲ್ರಿಗೂ ಒಂದೇ ಥರ ಲೈಫ್ ಸ್ಟೈಲ್ ಇರಲ್ಲ ಅಲ್ವಾ? ಎಷ್ಟೇ ಕಷ್ಟ ಬರಲಿ, ಅವರಿಲ್ಲ ಇವರಿಲ್ಲ ಬೇಡ ನಮ್ಮ ಲೈಫಲ್ಲಿ ಅಲ್ವಾ? ಇಷ್ಟ ಅವರು ನಾವು ಹುಟ್ಟುವಾಗ ನಮ್ಮ ಜೊತೆ ಬಂದಿರಲಿಲ್ಲ, ನಾವು ಹೋಗುವಾಗನೂ ಅವ್ರು ನಮ್ಮ ಜೊತೆ ಬರಲ್ಲ. ಹಾಗಾಗಿ ನಡುವೆ ಯಾಕೆ ಬೇಕು ಅವರು ಇವರು ಅನ್ನೋದು ಅಲ್ವಾ? ನಮ್ಮಷ್ಟಕ್ಕೆ ನಾವು ಲೈಫ್ ಲೀಡ್ ಮಾಡೋಣ ಅಲ್ವಾ? ಇವತ್ತು ಇವ್ರು ಹೋದರೆ ನಾಳೆ ಮತ್ತೊಬ್ರು ಬರ್ಬೋದು, ಒಳ್ಳೆಯವ್ರು ಬರ್ಬೋದು, ಇವ್ರಿಗಿಂತ ಒಳ್ಳೆಯವ್ರು ಸಿಗ್ಬೋದಲ್ವಾ ನಮಗೆ ಅಲ್ವಾ? ಆ ಥರ ನಾವು ಅಂದ್ಕೊಂಡು ನಮ್ಮ ಜೀವನನ ಮಾಡಬೇಕು ಹೊರತಾಗಿ ಅವರೇ ಬೇಕು ನಮ್ಮ ಲೈಫಲ್ಲಿ, ಇವರೇ ಬೇಕು ಅಂತ ಬದುಕಬಾರ್ದು. ಅರ್ಥ ಆಯ್ತಾ? ಯಾಕೆಂದರೆ ನಂಬಿಕೆ ಅನ್ನೋದು ಒಂದು ಸಲ ಕಳ್ಕೊಂಡ್ರೆ ಮತ್ತೆ ಮತ್ತೆ ನಂಬಿಕೆ ಬರೋದಿಲ್ಲ. ಯಾಕಂತಂದರೆ ನಂಬಿಕೆಗೆ ಇರೋದು ಒಂದು ಸತ್ಯ ಅಂದರೆ ಅದೇ ಕಟು ಸತ್ಯ. ಅದು ಒಂದು ಸಲ ಕಳ್ಕೊಂಡ್ರೆ ಅದು ಮತ್ತೆ ಹುಟ್ಟೋಕೆ ಟೈಮ್ ತುಂಬ ಬೇಕು. ಸೊ ಇರೋ ನಂಬಿಕೆನ ಉಳಿಸ್ಕೊಂಡು ಹೋಗಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಇರೋ ನಂಬಿಕೆನ ಉಳಿಸ್ಕೊಂಡು ಹೋದರೆ ನಮಗೆ ಎಷ್ಟು ಒಳ್ಳೆಯದು ಅಲ್ವಾ? ಎಷ್ಟು ಒಳ್ಳೆಯವರಾಗಿ ಇರ್ತೀವಿ ಗೊತ್ತಾ? ಅದೇ ನಂಬಿಕೆನ ನಾವು ಹಾಳು ಮಾಡಿಕೊಂಡ್ರೆ ಒಳ್ಳೆಯವರಾಗೋಕ್ಕೆ ಸಾಧ್ಯನೇ ಇಲ್ಲ. ಒಳ್ಳೆಯವ್ರಾಗ್ಬೋದು ನಿಮ್ಮಷ್ಟಕ್ಕೆ ನೀವು, ಬಟ್ ಆ ಹೊಳ್ಳಿ ವಾಪಸ್ ನಮಗೆ ಅದೇ ನಂಬಿಕೆ ಬೇಕು ಅಂತ ಅಂದರೆ ಸಿಗೋದು ತುಂಬ ಕಷ್ಟ ಲೈಫ್ನಲ್ಲಿ. ಹಾಗಾಗಿ ನಂಬಿಕೆನ ಯಾರ ಮೇಲೂ ಇಟ್ಟಿರ್ತೀರ ನೋಡಿ, ಆ ನಂಬಿಕೆನ ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ ಅಂತ ನಾನು ಕೇಳ್ಕೊತೀನಿ ಇಷ್ಟೆ. ಇದನ್ನು ನಾನು ನನ್ನ ವಿಡಿಯೋದಲ್ಲಿ ಏನಾದರೂ ನಿಮಗೆ ತಪ್ಪು ಅನಿಸಿದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಇದನ್ನು ಕಂಟೆಂಟ್ ಇಟ್ಕೊಂಡು ನಿಮಗೆ ವಿಡಿಯೋ ಮುಖಾಂತರ ತಿಳಿಸಿದ್ದೇನೆ, ಓಕೆನಾ? ನನಗೆ ಯಾರಿಗೋ ಹರ್ಟ್ ಮಾಡಬೇಕನ್ನೋದು ನನ್ನ ಲೈಫ್ನಲ್ಲಿ ಉದ್ದೇಶ ಅಂತೂ ನನಗೆ ಇಲ್ಲ. ಸೊ ನಾನು ಮಾತಾಡೋದು ಅಂದರೆ ಒಂದು ಡೈರೆಕ್ಟಾಗಿ ಮಾತಾಡ್ತೀನಿ. ಸೊ ನನ್ನಿಂದ ಯಾರಿಗಾದರೂ ಬೇಜಾರಾಗಿದ್ದರೆ ಸಾರಿ, ಯಾರು ಬೇಜಾರು ಮಾಡ್ಕೋಬೇಡಿ. ಬಟ್ ನನ್ನ ಮನಸ್ಸಲ್ಲಿ ಇರಲ್ಲ ಅದು. ನೀವು ನೆಕ್ಸ್ಟ್ ಡೇ ಬಂದುಬಿಟ್ಟು ಹಾಯ್ ಅಂತ ಹೇಳಿದರೆ ನನಗೆ ರಿಪ್ಲೈ ಮಾಡದೇ ಇರೋಕ್ಕೆ ಆಗೋದೇ ಇಲ್ಲ. ಯಾಕಂತಂದರೆ ನನ್ನ ಮನಸ್ಸೊಳಗೆ ನಾನು ಇಟ್ಕೊಳ್ಳೋದೇ ಇಲ್ವಲ್ಲ. ಸೊ ಹಾಗಾಗಿ ನಾನು ಯಾವುದನ್ನು ಯಾರ್ದು ಏನು ಕೆಟ್ಟ ಭಾವನೆ ನನ್ನ ಮನಸ್ಸಲ್ಲಿ ಇಲ್ಲ. ಸೊ ಹಾಗಾಗಿ ನನಗೆ ನೀವು ಯಾರೇ ಏನು ಮಾತಾಡಿದರೂ ನಾನು ಮಾತಾಡ್ತೀನಿ. ನೀವು ಪಾಸಿಟಿವ್ ಆಗಿ ಮಾತಾಡಿದರೆ ಪಾಸಿಟಿವ್ ಆಗಿ ಮಾತಾಡ್ತೀನಿ, ಇಲ್ಲ ನೀವು ಹೆಂಗೆ ಮಾತಾಡ್ತೀರಾ ಹಂಗೆ ಮಾತಾಡ್ತೀನಿ. ನೀವು ಚೆನ್ನಾಗಿದ್ದರೆ ನಾನು ಚೆನ್ನಾಗಿರ್ತೀನಿ ಅಷ್ಟೇ. ಅದು ಬಿಟ್ಟರೆ ಈ ಪ್ರತಿ ಸಲನೂ ನಾನು ಒಳ್ಳೆಯವಳು ನಾನು ಒಳ್ಳೆಯವಳು ಅಂತ ಹೇಳ್ಕೊಂಡು ಇರೋಕ್ಕೆ ನನಗೆ ಆಗಲ್ಲ. ಸೊ ನಾನು ಕೆಟ್ಟವಳು ಅಂತಲೂ ನಾನು ಹೇಳಲ್ಲ, ಒಳ್ಳೆಯವಳು ಅಂತ ಹೇಳಲ್ಲ. ನೀವು ಹೆಂಗೆ ನೋಡ್ತೀರಾ ನಾನು ಹಂಗೆ ಕಾಣಿಸ್ತೀನಿ ಹೊರತಾಗಿ ಅದು ನಿಮ್ಮ ಮೈಂಡ್ ಸೆಟ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇ, ಓಕೆನಾ?
ನಿಮ್ಮ ಮೈಂಡ್ ಸೆಟ್ಟನ್ನು ನೀವು ಯಾವುದು ಕರೆಕ್ಟು ಯಾವುದು ತಪ್ಪು ಅಂತ ತಿಳ್ಕೊಂಡು ಮುಂದೆ ಹೆಜ್ಜೆ ಇಡಿ, ಓಕೆನಾ? ನಂಬಿಕೆಗೆ ಒಂದು ಬೆಲೆ ಕೊಡಿ. ನಂಬಿಕೆ ಅನ್ನೋ ವರ್ಡ್ ತುಂಬ ಇಂಪಾರ್ಟೆಂಟ್. ಯಾರ ಲೈಫ್ನಲ್ಲಿನೂ ನೀವು ನಂಬಿಕೆಯನ್ನು ಕಳ್ಕೋಬೇಡಿ. ಮೊದಲೇ ಮಾತು, ನಂಬಿಕೆ ಕಳ್ಕೊಂಡ್ರೆ ನಿಮಗೆ ಆಗೋದು ನಷ್ಟ, ಅವರಿಗೇನು ಆಗಲ್ಲ, ಓಕೆನಾ? ಜನ ಹೆಂಗೆ ಅಂದರೆ ಒಂದು ಸಲ ನೋಡ್ತಾರೆ, ಎರಡು ಸಲ ನೋಡ್ತಾರೆ, ಪದೇ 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 ನಂಬಿಕೆಗೆ ಪೆಟ್ಟು ಬಿದ್ದಾಗ ಮನುಷ್ಯ ಕಲ್ಲಾಗಿ ಹೋಗ್ತಾನೆ. ನಿಜವಾಗ್ಲೂ ಆ ಮನುಷ್ಯ ಕಲ್ಲು ಆದರೆ ಮೊದಲಿನ ಥರ ಆಗೋಕ್ಕೆ ತುಂಬ ಕಷ್ಟ. ಕಲ್ಲು ಅಂದರೆ ಕಟ್ಟೋದು ಅದು ಹೆಂಗೆ ಒಂಥರ ಅದನ್ನು ಕೆತ್ತಿ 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 ಮೂರ್ತಿ ಮಾಡಬೇಕು. ನಂಬಿಕೆಗೆ ಪೆಟ್ಟು ಬಿದ್ದಾಗೂ ಕೂಡ ಹಾಗೆ ನಾವು ಆ ಪೆಟ್ಟನ್ನು ಸರಿ ಮಾಡಬೇಕು ಅಂದರೆ ಅದನ್ನು ಕೆತ್ತಬೇಕು, ಕಂಟಿನ್ಯೂ ಆಗಿ ಕೆತ್ತಬೇಕು, ಕೆತ್ತಬೇಕು, ಕೆತ್ತಬೇಕು. ಮೂರ್ತಿ ಆಗೋವರೆಗೂ ಹೆಂಗೆ ಕೆತ್ತೀವಿ, ಆ ನಂಬಿಕೆ ಬರಬೇಕು ವಾಪಸ್ ಅಂದರೆ ಅದೇ ಥರ ಕೆತ್ತುತ್ತಾ ಇರಬೇಕು. ಇದು ನನ್ನ ಒಂದು ಮನಸ್ಸಿನ ಮಾತು, ಓಕೆನಾ? ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ನನ್ನಿಂದ ನಿಮಗೆ ಮನಸ್ಸಿಗೆ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ ಬಿಡಿ, ಓಕೆನಾ? Thank you. ಮತ್ತೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಯಾರಿಗೆಲ್ಲ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಹಾಕಿ, ಮುದ್ದಾದ ಒಂದು ಕಮೆಂಟ್ ಹಾಕಿ. ಕಮೆಂಟ್ ಹಾಕೋದನ್ನು ಮರಿಬೇಡಿ. ಮತ್ತು ನಿಮಗೆ ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಓಕೆನಾ? ಮತ್ತೆ ಮುಂದಿನ ವಿಡಿಯೋದಲ್ಲೇ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.